ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಮೈಯೆಲ್ಲ ಕಣ್ಣಾಗಿರಬೇಕು. ಯಾವ ಕ್ಷಣದಲ್ಲಿ ಹೆಸರು ಹಾಳು ಮಾಡ್ಕೊಳ್ತೀವೋ ಹೇಳೋದಿಕ್ಕಾಗಲ್ಲ. ಈಗ ಇದ್ದ ಕ್ರೇಜ್ ಇನ್ನೊಂದು ವಾರದಲ್ಲಿ ಉಲ್ಟಾ ಆಗಬಹುದು. ಈಗ ಇಷ್ಟಪಡೋ ಜನ ಇನ್ನೊಂದಿಷ್ಟು ದಿನದಲ್ಲಿ ವಿರೋಧ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಬಹುದು. ಇದಕ್ಕೆ ಅಲ್ವಾ ಬಿಗ್ ಬಾಸ್ ಅನ್ನ ವ್ಯಕ್ತಿತ್ವದ ಆಟ ಅನ್ನೋದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ರಕ್ಷಿತಾ. ರಕ್ಷಿತಾಗೆ ಮೊದಲ ನಾಲ್ಕೈದು ವಾರ ಇದ್ದ ಕ್ರೇಜೇ ಬೇರೆ ಲೆವೆಲ್ ಬಿಡಿ. ಗಿಲ್ಲಿಯನ್ನು ಹಿಂದಿಕ್ಕಿ ಇವರೇ ಬಿಗ್ ಬಾಸ್ ಟ್ರೋಫಿ ಗೆಲ್ತಾರೇನೋ ಅನ್ನೋ ರೇಂಜ್ಗೆ ಜನ ಪ್ರೀತಿ ಮಾಡ್ತಾ ಇದ್ರು. ಆದ್ರೆ ಈಗ ಆಟದ ಗತಿ ಬದಲಾಗಿ ಹೋಗಿದೆ. ರಕ್ಷಿತಾ ಸಿಕ್ಕಾಪಟ್ಟೆ ತಂತ್ರಗಾರಿಕೆ ಮಾಡ್ತಾರೆ. ಯಾರನ್ನ ಯಾವಾಗ ಕಳಿಸ್ಬೇಕು, ಯಾರು ನನ್ ಜೊತೆಗಿದ್ರೆ ನನಗ್ ಲಾಭ, ಹಾಗೆ ನಾನು ಯಾರ ಜೊತೆಗಿದ್ರೆ ಪ್ಲಸ್ ಆಗುತ್ತೆ ಅನ್ನೋದನ್ನೆಲ್ಲ ಲೆಕ್ಕಾಚಾರ ಮಾಡಿನೇ ಆಟ ಆಡ್ತಾ ಇದ್ದಾರೆ. ಅದರಲ್ಲೂ ಎಲ್ಲದಕ್ಕೂ ಗಲಾಟೆ ಮಾಡ್ತಿರೋದು ನೋಡೋ ಜನರಿಗೆ ಕಿರಿಕಿರಿ ಅನ್ನಿಸ್ತಾ ಇದೆ. ಹೀಗಾಗಿ ರಕ್ಷಿತಾ ಬಗ್ಗೆ ಮೊದಲಿಗಿದ್ದ ಕ್ರೇಜ್ ಇಲ್ಲ. ಈಗ ನಟಿ ಕಾವ್ಯಾಗೂ ಇದೇ ಸ್ಥಿತಿ ಬಂದಂತೆ ಕಾಣ್ತಾ ಇದೆ. ರಕ್ಷಿತಾ ಆದ್ರೆ ಅವರೇ ಮಾಡ್ಕೊಂಡಿದ್ದು, ಅದು ರಕ್ಷಿತಾಳೆ ಮಾಡ್ಕೊಂಡ ಸ್ವಯಂಕೃತ ಅಪರಾಧ. ಆದ್ರೆ ಕಾವ್ಯ ವಿಷಯದಲ್ಲಿ ಹಾಗಾಗಲೇ ಇಲ್ಲ. ಕಾವ್ಯ ತುಂಬಾನೇ ಅದ್ಭುತವಾಗಿ ಆಟ ಆಡ್ತಾ ಇದ್ರು. ಗಿಲ್ಲಿ ಹಾಗೂ ಇವರ ಕಾಂಬಿನೇಷನ್ನ ಇಡೀ ಜನ ಒಪ್ಕೊಂಡಿದ್ರು. ಕಾವ್ಯ ಕಪ್ಪು ಗೆಲ್ಲದೇ ಇದ್ರು ಫಿನಾಲೆವರೆಗೂ ಇದ್ದೇ ಇರ್ತಾರೆ ಅಂತ ಜನರೇ ಮಾತನಾಡ್ತಾ ಇದ್ರು. ಅದರಲ್ಲೂ ಗಿಲ್ಲಿ ಹಾಗೂ ಕಾವ್ಯ ಸ್ನೇಹದ ಬಗ್ಗೆ ಇಡೀ ಮನೆಯವರು ಆರೋಪ ಮಾಡಿದ್ರು. ಕಾವ್ಯ ಆಗಲಿ ಗಿಲ್ಲಿ ಆಗಲಿ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಕಳೆದ ವಾರ ಸುದೀಪ್ ಇವರಿಬ್ಬರ ಸ್ನೇಹದ ಬಗ್ಗೆ ಸಣ್ಣದೊಂದು ಪಾಠ ಮಾಡಿ ಹೋಗಿದ್ರು. ಗಿಲ್ಲಿ ನಿಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಆಗುತ್ತೆ ಅಂದ್ರೆ ಸ್ವಲ್ಪ ದೂರವೇ ಇದ್ದು ಬಿಡಿ ಅಂತ. ಇದರ ಹಿಂದಿನ ಮಾತಿನ ಮರ್ಮವನ್ನ ಕಾವ್ಯ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಹೀಗಾಗಿ ಸ್ವಲ್ಪ ದೂರ ಆಗೋದಕ್ಕೆ ಶುರು ಮಾಡಿದ್ರು. ಅದರಲ್ಲೂ ಕ್ಯಾಪ್ಟನ್ ಆಗಿದ್ರಿಂದ ಗಿಲ್ಲಿಯಿಂದ ಅಂತರ ಕಾಯ್ದುಕೊಂಡಿದ್ರು. ಈ ಬಗ್ಗೆಯೇ ಅಲ್ಲಲ್ಲಿ ನೆಗೆಟಿವ್ ಮಾತು ಕೇಳಿ ಬರ್ತಾ ಇತ್ತು. ಆದ್ರೀಗ ಕಾವ್ಯ ಮನೆಗೆ ಬಂದ ತಾಯಿ ಹಾಗೂ ತಮ್ಮನಿಂದ ಇನ್ನಷ್ಟು ನೆಗೆಟಿವ್ ಆಗೋಗಿದೆ. ದೊಡ್ಡ ತಪ್ಪೇನೂ ಮಾಡಿದ್ದಲ್ಲದೆ ಕಾವ್ಯ ಅವರ ಆಟದ ವೈಖರಿಗೂ ಕಳಂಕ ತಂದಿದ್ದಾರೆ. ಕಾವ್ಯ ತಮ್ಮ ಮಾಡಿದ ಎಡವಟ್ಟಿನಿಂದ ಕಾವ್ಯ ಆಟಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಹೊರಗಡೆಯಿಂದ ಬಿಗ್ ಬಾಸ್ ನೋಡೋ ಜನ ಕಾವ್ಯ ಬಗ್ಗೆ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಹೀಗಾಗಿ ಈ ವಾರವೇ ಕೊನೆ ಅನ್ನೋ ಟಾಕ್ ಸಹ ಎದ್ದಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ರೌಂಡ್ ಶುರುವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ಲಾ ಸ್ಪರ್ಧಿಗಳ ಮನೆಯವರು ಕೂಡ ಬಂದು ಹೋಗಿದ್ದಾರೆ. ಮೊದಲಿಗೆ ರಾಶಿಕಾ ಫ್ಯಾಮಿಲಿ, ಬಳಿಕ ಧನುಷ್ ಫ್ಯಾಮಿಲಿ, ಬಳಿಕ ಅಶ್ವಿನಿ, ರಕ್ಷಿತಾ, ಧ್ರುವಂತ್, ಗಿಲ್ಲಿ ಹಾಗೂ ಕಾವ್ಯ ಫ್ಯಾಮಿಲಿ ಬಂದಿತ್ತು.
ಎಲ್ಲರ ಮನೆಯವರು ಕೂಡ ತುಂಬಾ ಅದ್ಭುತ ಕ್ಷಣಗಳನ್ನ ಕಳೆದು ಹೋಗಿದ್ದಾರೆ. ಎಲ್ಲರೂ ಚೆನ್ನಾಗಿ ಆಡ್ತಿದ್ದೀರಾ, ಹೀಗೆ ಆಟ ಆಡಿ ಅಂತ ಹೇಳಿದ್ದಲ್ಲದೆ ತಮ್ಮ ಮಕ್ಕಳಿಗೆ ಯಾವುದೇ ರಹಸ್ಯದ ವಿಷಯವನ್ನ ಹೇಳಿರ್ಲಿಲ್ಲ. ತಾವು ಹೇಗೆ ಆಟ ಆಡ್ತಿದ್ದೀರಾ, ಏನ್ ತಪ್ಪು ಮಾಡ್ತಿದ್ದೀರಾ, ಯಾರ ಜೊತೆಗೆ ಇರಬೇಕು, ಇದ್ಯಾವುದನ್ನು ಯಾರೊಬ್ರೂ ಹೇಳಿರ್ಲಿಲ್ಲ. ಹೊರಗಡೆ ಆಗ್ತಾ ಇರೋ ಬೆಳವಣಿಗೆ ಬಗ್ಗೆ ಬಿಗ್ ಬಾಸ್ ಮನೆಗೆ ಬರೋ ಕುಟುಂಬಸ್ಥರು ಯಾವುದೇ ಕಾರಣಕ್ಕೂ ಹೇಳುವಂತಿಲ್ಲ. ಇದು ಬಿಗ್ ಬಾಸ್ ಮನೆಯ ಮೂಲ ನಿಯಮ. ಮನೆಯೊಳಗೆ ಬರೋದಿಕ್ಕೂ ಮೊದಲು ಎಲ್ರಿಗೂ ಹೇಳಿ ಕಳಿಸಿರ್ತಾರೆ. ಕಳೆದ ಸೀಸನ್ನಲ್ಲೂ ತ್ರಿವಿಕ್ರಮ್ ತಾಯಿ ಭವ್ಯ ಬಗ್ಗೆ ಒಂದಿಷ್ಟು ಮಾತು ಹೇಳಿದ್ರು. ಅದಾದ ನಂತರ ತ್ರಿವಿಕ್ರಮ್ ಭವ್ಯಾರಿಂದ ದೂರ ಉಳಿದು ಬಿಟ್ರು. ಈಗ ಕಾವ್ಯ ತಮ್ಮ ಕೂಡ ಇದನ್ನೇ ಹೇಳಿದ್ದಾರೆ. ಕಾವ್ಯ ಬಗ್ಗೆ ಇಲ್ಲ ಸಲ್ಲದನ್ನ ಹೇಳಿದ್ದಾರೆ. ಇದು ಮೂಲ ನಿಯಮ ಉಲ್ಲಂಘನೆ ಆಗಿದೆ.